ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮಾರನೇ ದಿನ ಭಾರ್ಗವ್ ಹೇಳಿದಂತೆ ಅವನಿಂದ ಹೊಡೆತ ತಿಂದಿದ್ದ ರಾಜ ಪೂರ್ಣಳಿಗೆ ಚೆಲ್ಲಿ ಹಾಳು ಮಾಡಿದ್ದ ಸ್ವೀಟಿನ ಹಣ ತಂದುಕೊಟ್ಟಿದ್ದ. ಅದರಿಂದ ಪೂರ್ಣ ಅಂಗಡಿಯನ್ನು ಮತ್ತೆ ಸ್ವೀಟಿನಿಂದ ತುಂಬಿಸಿದ್ದಳು. ಆ ದಿನ ಸಂಜೆ ಅವಳು ಲಡ್ಡು ಮಾಡಲು ಬೇಕಿದ್ದ ಸಕ್ಕರೆ ತರಲೆಂದು ಮಾರ್ಕೆಟಿಗೆ ಹೋಗಿದ್ದಳು. ಸಕ್ಕರೆ ತೆಗೆದುಕೊಂಡು ಇನ್ನೇನು ಸ್ಕೂಟಿ ಹತ್ತಬೇಕೆಂದುಕೊಂಡಾಗ ಕೊಂಚ ದೂರದಲ್ಲಿ ಕಾರಿನ ಮುಂದೆ ಫೋನಿನಲ್ಲಿ ಮಾತನಾಡುತ್ತ ನಿಂತಿದ್ದ ಆಯುಷ್ನನ್ನು ಕಂಡಳು. ಆದರೆ ಅವ ಆಯುಷ್ ಎಂದು ಅವಳಿಗೆ ಗೊತ್ತಿಲ್ಲವಲ್ಲ, ಅವ ಭಾರ್ಗವನೇ ಎಂದುಕೊಂಡವಳು ನೆಕ್ಸ್ಟ್ ಟೈಮ್ ಸಿಕ್ರೆ ಸಾರಿ ಕೇಳ್ತೀನಿ ಅಂದಿದ್ದೆ ಅಲ್ವಾ ಭಾರ್ಗವ್ ನಿನ್ನೆ, ಚಾನ್ಸ್ ಯಾಕೆ ಬಿಡ್ಬೇಕು ನಾನು ಮನದಲ್ಲೇ ಎಂದುಕೊಂಡವಳು ಅವನತ್ತ ಹೆಜ್ಜೆ ಇಟ್ಟಳು. ಹಾ ಅಮ್ಮ, ನಾವು ಒಂದ್ಸಾರಿ ಮೀಟಿಂಗ್ ಮಾಡೋಣ ಎಂದು ಆಫೀಸಿನ ವಿಷಯವೇನೋ ಮಾತನಾಡುತ್ತಿದ್ದ ಆಯುಷ್ ಫೋನಿನಲ್ಲಿ ಶರಾವತಿಯವರ ಜೊತೆ. ಏನೋ ಆಫೀಸಿನ ಕೆಲಸದ ಮೇಲೆ ಬಂದಿದ್ದ ಅವ ಅಲ್ಲಿ. ಮಾತು ಮುಂದುವರೆಸಿ ಮಾತನಾಡುತ್ತಿದ್ದವನ ಮುಂದೆ ಚಂದದ ಮೊಗದೊಂದಿಗೆ ಬಂದು ನಿಂತಳು ಪೂರ್ಣ ಕೈಕಟ್ಟಿ. ಅವಳ ನೋಟ ಪೂರ್ತಿ ಆಯುಷ್ ಮೇಲೆಯೇ ಇತ್ತು. ಅವನನ್ನು ಅಣಕಿಸುವಂಥ ನಗುವೊಂದು ಅವಳ ತುಟಿಗಳಲ್ಲಿತ್ತು. ಆದರೆ ಅವಳನ್ನು ಕಂಡ ಆಯುಷ್ಗೆ ವಿಚಿತ್ರ ಎನ್ನಿಸಿತು. ಅವನಿಗೆ ಅವಳನ್ನು ಅಂದು ಮಾರ್ಕೆಟಿನಲ್ಲಿ ನೋಡಿದ್ದರ ನೆನಪು ಸಹ ಇಲ್ಲ. ಕಿವಿಗೆ ಹಿಡಿದಿದ್ದ ಫೋನನ್ನು ಕೈಯಲ್ಲಿ ಹಿಡಿದು ಎಕ್ಸ್ಕ್ಯೂಸ್ ಮೀ ಎಂದ ಅವಳಿಗೆ ಏನೋ ಬೇಕೆಂಬಂತೆ. ಈ ನಾಟಕ ಎಲ್ಲ ಬೇಡ ನನಗೆ ಎಂದಳು ಹುಬ್ಬೇರಿಸಿ. ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ ಮತ್ತೆ ಎಂದ ಆಯುಷ್ ಅವಳನ್ನೇ ನೋಡುತ್ತಾ. ಓಹೋ, ನನಗೆ ಸಾರಿ ಕೇಳಬೇಕಾಗುತ್ತೆ ಅಂತ ನಾನು ಗೊತ್ತೇ ಇಲ್ದಿರೋರ್ ಥರ ನಾಟಕ ಮಾಡ್ತಿದೀಯಾ? ಕೇಳಿದವಳಿಗೆ ಊಹೆಯೂ ಇಲ್ಲ ಹೀಗೆ ಭಾರ್ಗವನ ಪ್ರತಿರೂಪದಂತೆ ಅವನ ಜೊತೆಯೇ ಗರ್ಭದಲ್ಲಿ ಬೆಳೆದವನೊಬ್ಬನಿರುವನೆಂದು. ಯಾವ ಸಾರಿ, ಯಾವ ನಾಟಕ? ಕೇಳಿದ ಆಯುಷ್ಗೆ ಎಲ್ಲವೂ ಗೊಂದಲ. ಅವರಿಬ್ಬರ ಮಾತನ್ನು ಫೋನಿನಲ್ಲಿ ಇನ್ನೂ ಕಾಲ್ನಲ್ಲಿಯೇ ಇದ್ದ ಶರಾವತಿಯವರು ಕೇಳಿಸಿಕೊಳ್ಳುತ್ತಿದ್ದರು. ನನ್ನನ್ನ ಕಾಡೋದಕ್ಕೆ ಇದು ಯಾವ ಹೊಸ ನಾಟಕ ನಿಂದು? ಧ್ವನಿಯೇರಿಸಿ ಕೇಳಿದಳು. ಮಿಸ್, ನನಗೆ ಒಂದೂ ಅರ್ಥ ಆಗ್ತಿಲ್ಲ. ಬಹುಶಃ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ ಎಂದ ಆಯುಷ್ ಮಾತುಗಳು ಸೌಮ್ಯ ಯಾವಾಗಲೂ. ಅದೇ ನಾಟಕ ಎನಿಸಿದ್ದವಳಿಗೆ. ಹಲೋ ಮಿಸ್ಟರ್ ಭಾರ್ಗವ್ ಶರ್ಮಾ, ಹುಷಾರಾಗಿದೀಯಾ ತಾನೆ? ಸೊಂಟದ ಮೇಲೆ ಕೈ ಇಟ್ಟು ಜೋರು ಮಾಡಿತು ಹುಡುಗಿ. ಆಗ ಅರ್ಥವಾಯಿತವನಿಗೆ. ಓ, ನನ್ನನ್ನ ಎಂದು ಮಾತನಾಡಲು ಬಂದ ಆಯುಷ್ಗೆ ಮಾತನಾಡಲು ಬಿಡದೆ ಕೈ ಅಡ್ಡ ಹಿಡಿದವಳು ನನಗೆ ನಿನ್ನ ಅಹಂಕಾರದ ಮಾತೆಲ್ಲ ಬೇಡ ಭಾರ್ಗವ್, ಸುಮ್ಮನೆ ಸಾರಿ ಕೇಳು. ನಿನ್ನೆ ಹೇಳಿದ್ದೆ ತಾನೆ ನೆಕ್ಸ್ಟ್ ಟೈಮ್ ಸಿಕ್ಕರೆ ಸಾರಿ ಕೇಳ್ತೀನಿ ಅಂತ, ಈಗ ಸಿಕ್ಕಿದ್ದೀನಲ್ಲ ಕೇಳು ಎಂದಳು. ಅವರ ಮಾತನ್ನೇ ಕೇಳುತ್ತಿದ್ದ ಶರಾವತಿಯವರು ಹಲೋ ಹಲೋ ಆಯುಷ್ ಎಂದರು. ಅವರ ಧ್ವನಿ ಕೇಳಿಸಿಕೊಂಡ ಆಯುಷ್ ಫೋನ್ ಕಿವಿಗಿಟ್ಟು ಅಮ್ಮ ಒಂದ್ನಿಮಿಷ ವಾಪಸ್ ಕಾಲ್ ಮಾಡ್ತೀನಿ ಎಂದು ಕಟ್ ಮಾಡುತ್ತಿದ್ದವನನ್ನು ತಡೆದು ಆಯುಷ್ ಒಂದ್ನಿಮಿಷ ಕಾಲ್ ಕಟ್ ಮಾಡಬೇಡ, ಆ ಹುಡುಗಿಗೆ ಭಾರ್ಗವ್ ಯಾಕೆ ಸಾರಿ ಕೇಳಬೇಕು ಅಂತ ಕೇಳು, ನೀನೇ ಭಾರ್ಗವ್ ಅನ್ನೋ ಥರ ಮಾತಾಡು ಎಂದರು.
ಹಾಂ ಅಮ್ಮ ಎಂದು ಪೂರ್ಣಳನ್ನು ನೋಡಿದ ಆಯುಷ್ ಯಾಕ್ ಸಾರಿ ಕೇಳ್ಬೇಕು ಎಂದ. ಅವನಿಗೂ ಅವಳ ಬಗ್ಗೆ ತಿಳಿಯಬೇಕಿತ್ತು. ಮಾಡೋದೆಲ್ಲ ಮಾಡಿ ಸಾರಿ ಯಾಕ್ ಕೇಳ್ಬೇಕು ಅಂತ ಬೇರೆ ಕೇಳ್ತಿದೀಯಾ? ಹಾಂ ಯಾಕ್ ಸಾರಿ ಕೇಳ್ಬೇಕು ಮತ್ತೆ ಕೇಳಿದ ಆಯುಷ್. ಹೌದಾ ಹೇಳ್ತೀನಿ ಕೇಳು. ಮೊದ್ಲು ನೀನು ನನ್ನ ಜೊತೆ ಒರಟಾಗಿ ನಡ್ಕೊಂಡಿದ್ದಕ್ಕೆ, ನನ್ನ ಅಂಗಡಿ ಮುಂದೆ ಕಾರ್ ನಿಲ್ಲಿಸಿ ನನಗೆ ಲಾಸ್ ಮಾಡಿದ್ದಕ್ಕೆ, ನನ್ನ ಅಂಗಡಿಗೆ ಸ್ವೀಟ್ ಬರದೇ ಇರೋ ಥರ ತಡೆದಿದ್ದಕ್ಕೆ, ಇದೆಲ್ಲದ್ರ ಜೊತೆ ಪದೇ ಪದೇ ನನಗೆ ಅಹಂಕಾರದಿಂದ ಹಂಗಿಸಿ ಮಾತಾಡಿ ನೋವು ಕೊಟ್ಟಿದ್ದಕ್ಕೆ, ಈ ಎಲ್ಲದಕ್ಕೂ ಸಾರಿ ಕೇಳು ಎಂದವಳು ಆಯುಷ್ನನ್ನೇ ಭಾರ್ಗವ್ ಎಂದುಕೊಂಡು ಇಲ್ಲಿಯವರೆಗೂ ಭಾರ್ಗವ್ ತನಗೆ ಮಾಡಿದ್ದ ತೊಂದರೆಯನ್ನೆಲ್ಲ ಒದರಿಬಿಟ್ಟಳು. ಅಣ್ಣ ಇಷ್ಟೆಲ್ಲ ಮಾಡಿದಾನಾ ಮನದಲ್ಲೇ ಎಂದುಕೊಂಡ ಆಯುಷ್. ಹಲೋ ಅಹಂಕಾರಿ ಭಾರ್ಗವ್ ಕರೆದಳು ಪೂರ್ಣ ಅವನ ಮುಖದ ಮುಂದೆ ಚಿಟಿಕೆ ಹೊಡೆದು. ಹಾಂ ಎಂದು ಎಚ್ಚೆತ್ತ ಆಯುಷ್ ಸಾರಿ ಎಂದು ಹೇಳಿ ತಡ ಮಾಡದೆ ಕಾರ್ ಹತ್ತಿ ಕುಳಿತು ನಡೆದೇ ಬಿಟ್ಟ ಅಲ್ಲಿಂದ. ಏನಾಗಿದೆ ಇವನಿಗೆ ಒಂದೇ ಮಾತಿಗೆ ಸಾರಿ ಅಂತ ಹೇಳಿದ್ನಲ್ಲ, ಇವನು ನಿಜವಾಗ್ಲೂ ಅಹಂಕಾರಿ ಭಾರ್ಗವ್ನಾ ಅನುಮಾನಿಸಿದಳು ಕ್ಷಣ. ಆದರೆ ಸತ್ಯ ಗೊತ್ತಿಲ್ಲ ಅವಳಿಗೆ. ಹ್ಮ್ ಹೋಗ್ಲಿ ಬಿಡು ಸಾರಿ ಕೇಳಿದ್ನಲ್ಲ ಎಂದುಕೊಂಡ ಹುಡುಗಿ ಸ್ಕೂಟಿಯತ್ತ ನಡೆದಳು. ಯಾವ ವಿಷಯವನ್ನು ಭಾರ್ಗವ್ ಶರಾವತಿ ಅವರಿಂದ ಮುಚ್ಚಿಟ್ಟಿದ್ದನೋ ಎಲ್ಲವೂ ಅವರಿಗೆ ಗೊತ್ತಾಗಿ ಹೋಗಿತ್ತು ಈಗ. ಮೊದಲೇ ಮಗನನ್ನು ಕಂಡರೆ ಕೋಪಗೊಳ್ಳುವ ಶರಾವತಿಯವರು ಈಗ ಇವ ಮತ್ತೊಂದು ಹುಡುಗಿಗೆ ಹೀಗೆ ತೊಂದರೆ ಕೊಡುತ್ತಿದ್ದಾನೆಂದು ತಿಳಿದಾಗ ಸುಮ್ಮನಿರುವರೇ? ಅವನು ಏನೋ ಮಾಡ್ತಿದ್ದಾನೆ ಅನ್ನೋ ಅನುಮಾನ ಇತ್ತು ನನಗೆ. ಆದರೆ ನಾನು ಅಂದ್ಕೊಂಡಿದ್ದೆ ಅದು ಆಫೀಸ್ ವಿಷಯದಲ್ಲಿ ಅಂತ. ಇಲ್ಲ ಅವನು ಬೇರೆ ಏನೋ ಮಾಡ್ತಿದ್ದಾನೆ ಆಯುಷ್. ಬರಲಿ ಇವತ್ತು ಮನೆಗೆ, ಎಲ್ಲಾನು ಅವನ ಬಾಯಿಂದಾನೇ ಬಿಡಿಸ್ತೀನಿ ಎಂದ ಶರಾವತಿಯವರು ಭಾರ್ಗವನ ಕ್ಲಾಸ್ ತೆಗೆದುಕೊಳ್ಳಲು ತಯಾರಾಗಿ ಕುಳಿತಿದ್ದರು. ಅವನಿಂದ ಏನೂ ತಪ್ಪಾಗಬಾರದೆಂಬುದೇ ಅವರ ಮನದಲ್ಲಿ ಇದ್ದದ್ದು. ಆದರೆ ಅವ ಒಂದು ಹುಡುಗಿಗೆ ತೊಂದರೆ ಕೊಟ್ಟಿದ್ದಾನೆಂದು ತಿಳಿದ ಮೇಲಂತೂ ಅವರಿಗೆ ಅವನ ಮೇಲೆ ಎಲ್ಲಿಲ್ಲದ ಕೋಪ. ಅಮ್ಮ ನೀನು ಕೋಪ ಮಾಡ್ಕೊಳ್ಳದೆ ತಾಳ್ಮೆಯಿಂದ ಪ್ರೀತಿಯಿಂದ ಮಾತಾಡು ಅವನ ಜೊತೆ. ಆಗ ಅವನೇ ಎಲ್ಲಾನು ಹೇಳ್ತಾನೆ. ನೀನು ಕೋಪ ಮಾಡ್ಕೊಳ್ಳೋದು ಅವನು ಕೋಪ ಮಾಡ್ಕೊಳ್ಳೋದು ಮತ್ತೆ ಇಬ್ಬರ ಜಗಳ ಎಲ್ಲ ಬೇಡ ಅಮ್ಮ ಎಂದ ಆಯುಷ್ ಅವರಿಬ್ಬರ ಜಗಳ ತಡೆಯಲು ಯಾವಾಗಲೂ ಪ್ರಯತ್ನಿಸುತ್ತಿದ್ದ. ಈ ವಿಷಯದಲ್ಲಿ ನೀನು ತಲೆ ಹಾಕಬೇಡ ಆಯುಷ್. ಆ ಹುಡುಗಿ ಮಾತಾಡಿದ್ದನ್ನ ಕೇಳಿಸ್ಕೊಂಡಿಲ್ವಾ ನೀನು? ಇವನು ಅವಳಿಗೆ ತೊಂದರೆ ಕೊಟ್ಟಿದ್ದಾನೆ ಅನ್ನೋದು ಅವಳ ಮಾತಲ್ಲಿ ಸರಿಯಾಗಿತ್ತು. ಆ್ಯಂಡ್ ನೆನಪಿದೆಯಾ ನಿನಗೆ ಅವತ್ತು ಎರಡು ಕಾರ್ ಯಾಕೆ ತಗೊಂಡು ಹೋಗಿದ್ದೆ ಅಂತ ನೀನು ಕೇಳಿದಾಗ ಏನೋ ಕೆಲಸ ಇದೆ ಅಂದಿದ್ದ ಅವನು. ಅವನ ಆ ಕೆಲಸ ಇದೆ ಎಂದವರು ಗಂಭೀರ. ಆಯುಷ್ ಮಾತನಾಡಲಿಲ್ಲ. ನೋಡು ಶರು ಈಗಲೇ ಹೇಳ್ತೀನಿ, ಅವನಿಗೆ ಕೋಪ ಜಾಸ್ತಿ ಅಂತ ಗೊತ್ತೇ ಇದೆ. ನೀನು ಏನೇ ಮಾತಾಡೋದಿದ್ರೂ ಊಟ ಆದ್ಮೇಲೆ ಮಾತಾಡು. ನಿಮ್ಮಿಬ್ಬರಿಗೂ ಜಗಳ ಆಗುತ್ತೆ ಅಂತ ಚೆನ್ನಾಗಿ ಗೊತ್ತು ನನಗೆ. ಆಮೇಲೆ ಇಬ್ಬರೂ ಊಟ ಮಾಡದೆ ಮಲಗ್ತೀರಾ ನೀವು ಎಂದಿತು ಪದ್ಮಜ್ಜಿ. ಅತ್ತೆ ಅವನಿಂದ ಒಂದು ಹುಡುಗಿಗೆ ತೊಂದರೆ ಆಗ್ತಿದೆ ಅಂತ ನಾನು ಒದ್ದಾಡ್ತಿದ್ರೆ ನೀವು ಊಟದ ಬಗ್ಗೆ ಮಾತಾಡ್ತಿದ್ದೀರಲ್ಲ ಎಂದು ಅವರಿಗೆ ಜೋರು ಮಾಡಿದರು ಶರಾವತಿ. ಅದೇ ಸಮಯಕ್ಕೆ ಒಳಬಂದ ಭಾರ್ಗವ್ ಯಾರಿಂದ ಯಾರಿಗೆ ತೊಂದರೆ ಆಗ್ತಿದೆ? ನನ್ನ ಡಾರ್ಲಿಂಗಿಗೆ ಯಾಕೆ ರೇಗ್ತಿದ್ಯಾ ಅಮ್ಮ ಎನ್ನುತ್ತಾ. ಸಾಕಿತ್ತು ಅಷ್ಟೇ ಕದನ ಶುರುವಾಗಲು. ನಿನ್ನನ್ನು ಬಿಟ್ಟರೆ ತೊಂದರೆ ಕೊಡೋರು ಯಾರಿದ್ದಾರೆ ಈ ಮನೆಯಲ್ಲಿ? ಅವನನ್ನೇ ಕೋಪದಿಂದ ನೋಡುತ್ತಾ ಎಂದ ಶರಾವತಿಯವರ ಧ್ವನಿ ಒಂದೇ ಬಾರಿಗೆ ಜೋರಾಯಿತು. ಕಂಟಿ ಭಾರ್ಗವ್ನ ಹಿಂದೆ ಬಂದು ನಿಂತ. ಜೇಬಿನಲ್ಲಿ ಕೈಯಿಟ್ಟು ಮುಂದೆ ಬಂದ ಭಾರ್ಗವ್ ಅವರನ್ನೇ ನೋಡಿದ ಏನೊಂದೂ ಅರ್ಥವಾಗದೆ.
ನಾನೇನು ಮಾಡಿದೆ ಅಮ್ಮ? ನಾನು ಯಾರಿಗೆ ತೊಂದರೆ ಕೊಟ್ಟಿದ್ದೀನಿ? ಕೇಳಿದ ಅಮಾಯಕನಂತೆ. ಮತ್ತೆ ಯಾವ ಹುಡುಗಿಗೆ ತೊಂದರೆ ಕೊಡ್ತಿದ್ದೀಯಾ ಭಾರ್ಗವ್? ಅವನೆದುರಿಗೆ ಎದ್ದು ನಿಂತು ಕೇಳಿದರು ನೇರವಾಗಿ. ನಾನ್ಯಾವ ಹುಡುಗಿಗೆ ತೊಂದರೆ ಕೊಡ್ತಿದ್ದೀನಿ ಅಮ್ಮ? ಕೇಳಿದವನಿಗೆ ತಟ್ಟನೆ ಹೊಳೆದಳು ಪೂರ್ಣ. ಆ ಶುಗರ್ಲೆಸ್ ಅಮ್ಮನಿಗೇನಾದರೂ ಹೇಳಿದ್ಲಾ? ಇಲ್ಲ ಇಲ್ಲ, ಅವಳಿಗೆ ಅಮ್ಮನ ಪರಿಚಯ ಇಲ್ಲ ಎಂದುಕೊಂಡ ಮನದಲ್ಲೇ. ಆದರೆ ಪೂರ್ಣ ಶರಾವತಿಯವರಿಗೆ ಪರಿಚಯವಿದ್ದರೂ ಅವಳನ್ನು ನೋಡದೆಯೇ ಸುದ್ದಿ ಅವರಿಗೆಲ್ಲ ತಿಳಿದು ಹೋಗಿತ್ತು. ತಾವು ಮಾತನಾಡುತ್ತಿರುವ ಆ ಹುಡುಗಿ ಪೂರ್ಣಳೇ ಎಂದು ಗೊತ್ತಿಲ್ಲ ಅವರಿಗೆ. ಹೇಳು ಭಾರ್ಗವ್, ಯಾವ ಹುಡುಗಿಗೆ ಏನು ತೊಂದರೆ ಕೊಡ್ತಿದ್ದೀಯಾ ಅಂತ ಎಂದವರ ಧ್ವನಿ ಮಾತ್ರ ಸಣ್ಣದಿರಲಿಲ್ಲ. ಅಮ್ಮ, ಆ ಥರ ಏನೂ ಇಲ್ಲ. ಸುಳ್ಳಾಡುವುದಿಲ್ಲ ಅವ ತಾಯಿಯ ಮುಂದೆ. ಹಾಗೆಂದು ಈಗ ನಿಜ ಒಪ್ಪಿಕೊಳ್ಳಲಾರ. ಒಪ್ಪಿಕೊಂಡರೆ ಮುಂದಿನ ಪರಿಣಾಮ ಚೆನ್ನಾಗಿ ಗೊತ್ತವನಿಗೆ. ಅಣ್ಣ, ಇವತ್ತು ಒಂದು ಹುಡುಗಿ ನನ್ನ ಮುಂದೆ ಬಂದು ಸಾರಿ ಕೇಳು ಅಂದ್ಲು. ಯಾಕೆ ಅಂತ ಕೇಳಿದ್ದಕ್ಕೆ ನೀನು ಅವಳ ಜೊತೆ ಒರಟಾಗಿ ಮಾತಾಡಿದ್ದಕ್ಕೆ, ನೋವು ಕೊಟ್ಟಿರೋದಕ್ಕೆ ಅಂದ್ಲು. ನೀನು ಅವಳ ಅಂಗಡಿಗೆ ಲಾಸ್ ಮಾಡಿದ್ಯಾ ಅಂತಾನೂ ಹೇಳಿದ್ಲು. ಅವಳು ನನ್ನನ್ನು ನೀನು ಅಂದ್ಕೊಂಡಿದ್ಲು ಅಣ್ಣ. ಅದಕ್ಕೆ ಕೊನೆಯಲ್ಲಿ ಸಾರಿ ಹೇಳಿ ಬಂದೆ. ಆದರೆ ಅಮ್ಮ ಅದೇ ಸಮಯಕ್ಕೆ ನನ್ನ ಜೊತೆ ಕಾಲ್ನಲ್ಲಿದ್ದರು. ಹಾಗಾಗಿ ಅವರಿಗೆ ಎಲ್ಲನೂ ಗೊತ್ತಾಗಿದೆ ಸಂಕ್ಷಿಪ್ತವಾಗಿ ಹೇಳಿದ ಆಯುಷ್. ಅವನ ಮಾತನ್ನೆಲ್ಲ ಕೇಳಿದ ಭಾರ್ಗವನಿಗೆ ತಿಳಿದು ಹೋಗಿತ್ತು ಆಯುಷ್ ಜೊತೆ ತಾನೆಂದುಕೊಂಡು ಮಾತನಾಡಿದ್ದು ಪೂರ್ಣಳೇ ಎಂದು. ಈಗಲಾದರೂ ಹೇಳ್ತೀಯಾ ಏನು ಮಾಡ್ತಿದ್ಯಾ ಅನ್ನೋದನ್ನು ಎಂದರು ಶರಾವತಿ ಅವನತ್ತ ನೋಡುತ್ತಾ. ಅಮ್ಮ, ಅದು ಆ ಹುಡುಗಿ ನನಗೆ ತುಂಬ ತೊಂದರೆ ಕೊಟ್ಟಿದ್ದಾಳೆ ಅಮ್ಮ. ಆ್ಯಕ್ಚುಲಿ ಅವಳಿಂದ ನನಗೆ ತುಂಬ ತೊಂದರೆ ಆಗಿರೋದು. ಅವತ್ತು ಹೋಟೆಲ್ನಲ್ಲಿ ನನ್ನ ಪಾರ್ಟಿನ ಹಾಳು ಮಾಡಿದ್ದು ಅವಳೇ. ಅಲ್ಲದೆ ನನ್ನ ಜೊತೆನೇ ತುಂಬ ವಾದ ಮಾಡ್ತಾಳೆ ಅಮ್ಮ. ಈ ಭಾರ್ಗವ್ಗೆ ಅಹಂಕಾರಿ ಅಂತಾಳೆ ಎಂದವ ಅವಳ ಮೇಲೆ ಕೋಪಗೊಂಡು ಅವಳ ಮೇಲೆಯೇ ತಪ್ಪು ಹೊರಿಸಿದ. ಅದಕ್ಕೆ ನೀನು ಅವಳಿಗೆ ಅಷ್ಟೊಂದು ತೊಂದರೆ ಕೊಟ್ಟಿದ್ದೀಯಾ? ಮತ್ತೊಂದು ಹೆಣ್ಣಿನ ಜೀವನ ಹಾಳು ಮಾಡಬೇಕು ಅಂದ್ಕೊಂಡಿದ್ಯಾ ಭಾರ್ಗವ್? ಇನ್ನೂ ಜೋರಾಯಿತು ಅವರ ಧ್ವನಿ. ಅಮ್ಮ, ನಾನು ಯಾವ ಹೆಣ್ಣಿನ ಜೀವನನೂ ಹಾಳು ಮಾಡಿಲ್ಲ, ಈಗಲೂ ಮಾಡ್ತಿಲ್ಲ ಎಂದ ಭಾರ್ಗವ್ ಕೂಡ ತೀರಾ ಗಂಭೀರವಾದ ಅವರತ್ತ. ಕಣ್ಣಾರೆ ನೋಡಿದ್ದೀನಲ್ಲ ನೀನು ನಾಲ್ಕು ವರ್ಷದ ಹಿಂದೆ ಮಾಡಿರೋ ಘನಂದಾರಿ ಕೆಲಸನ ಎಂದರು ಅವನನ್ನೇ ದಿಟ್ಟಿಸಿ. ರೇಗಿತವನಿಗೆ. ಅಮ್ಮ, ಹಳೇದನ್ನೆಲ್ಲ ಈಗ ತೆಗಿಬೇಡಿ. ಅಂದಮೇಲೆ ಒಪ್ಕೋ ನೀನು ತಪ್ಪು ಮಾಡಿದೀಯಾ ಅಂತ. ಆ ಹುಡುಗಿ ನಿನಗೆ ಅಹಂಕಾರಿ ಅಂದಿದ್ದಾಳೆ ಅಂದರೆ ನೀನು ಹಾಗೆ ನಡ್ಕೊಂಡಿದ್ಯಾ ಅಂತ ಅರ್ಥ ಭಾರ್ಗವ್. ನಾಳೆ ಹೋಗಿ ನೀನು ಆ ಹುಡುಗಿಗೆ ಸಾರಿ ಕೇಳಿ ಇದನ್ನೆಲ್ಲ ಇಲ್ಲಿಗೆ ಮುಗಿಸ್ತೀಯಾ ಅಷ್ಟೇ ಎಂದರು ತಾವೇ ನಿರ್ಧರಿಸಿ. ಇಲ್ಲ ಅಮ್ಮ, ನಾನು ಸಾರಿ ಕೇಳೋದಿಲ್ಲ. ಇದು ನನಗೂ ಆ ಹುಡುಗಿಗೂ ಸಂಬಂಧಪಟ್ಟಿದ್ದು. ಇದರಲ್ಲಿ ಯಾರೂ ತಲೆ ಹಾಕೋದು ಬೇಡ ಎಂದವನಿಗೆ ಹಠ ಎಲ್ಲದಕ್ಕೂ. ಅರ್ಥ ಮಾಡಿಕೊಳ್ಳುವವನಲ್ಲ ಅವ ಅವರ ಆತಂಕವನ್ನು. ತನ್ನ ಮನ ಬಂದಂತೆ ನಡೆಯಬೇಕು ಎಲ್ಲ. ನೋಡಿದ್ಯಾ ಆಯುಷ್ ಅವನ ಹಠಾನ? ಇದಕ್ಕೇನಂತೀಯ ಈಗ? ಪ್ರೀತಿಯಿಂದ ಮಾತಾಡು ಅಮ್ಮ ಅಂದೆ ಅಲ್ವಾ? ಇವನ ಈ ಅಹಂಕಾರ ನೋಡಿದ್ರೆ ಪ್ರೀತಿಯಿಂದ ಮಾತಾಡೋಕ್ಕೆ ಮನಸ್ಸಾದರೂ ಹೇಗೆ ಬರುತ್ತೆ ಎಂದರು ಶರಾವತಿ ಆಯುಷ್ನನ್ನು ನೋಡುತ್ತಾ. ಅವ ಇಬ್ಬರನ್ನೂ ನೋಡುತ್ತಾ ನಿಂತ. ಭಾರ್ಗವ್, ಆ ಹುಡುಗಿ ಯಾರೋ? ಅವಳ ಹತ್ರ ಕ್ಷಮೆ ಕೇಳಿ ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಎಂದರು ಪದ್ಮಜ್ಜಿ. ಆಗೋದಿಲ್ಲ ಅಜ್ಜಿ, ಭಾರ್ಗವ್ ಶರ್ಮಾ ನಾನು ಯಾರ ಮುಂದೆನೂ ಸೋಲೋದಿಲ್ಲ ಅದೇ ಹಠದಿಂದ ಗರ್ಜಿಸಿದ.
ಹೆಣ್ಮಕ್ಳ ಕಣ್ಣಲ್ಲಿ ನೀರು ಹಾಕಿಸ್ಬಾರ್ದು ಭಾರ್ಗವ್. ಅವರನ್ನ ಗೋಳಾಡಿಸಿದ್ರೆ ನಿನಗೆ ಏಳು ಜನ್ಮದ ಪಾಪ ಸುತ್ಕೊಳ್ಳುತ್ತೆ ಎಂದರು ಶರಾವತಿ. ಮಗ ಯಾರ ಮುಂದೆಯೂ ಕೆಟ್ಟವನಾಗುವುದು ಬೇಡ ಎಂಬುದು ಅವರ ಉದ್ದೇಶ. ಅದೇ ಅವಳು ನನ್ನನ್ನ ಕೆಣ್ಕೋದು, ನನ್ನ ಜೊತೆ ವಾದ ಮಾಡೋದು ಎಲ್ಲ ಸರೀನಾ? ಮಾತಿಗೆ ಮಾತು ಅವನದ್ದು. ಮತ್ತೆ ಮತ್ತೆ ತಪ್ಪು ಮಾಡ್ತಿದ್ದೀಯ ಭಾರ್ಗವ್. ಬೆಂಕಿಯಂತಾಗಿದ್ದವು ಅವರ ಕಣ್ಣುಗಳು. ಈ ಭಾರ್ಗವ್ ತನಗೆ ಸರಿ ಅನ್ಸಿದ್ದನ್ನೇ ಮಾಡೋದು ಎಂದವ ಮತ್ತೇನೂ ಮಾತನಾಡದೆ ಕೋಣೆಯ ಮೆಟ್ಟಿಲು ಹತ್ತಿದ. ಎಲ್ಲರ ಮನ ಕದಡಿತು. ಆ ಶುಗರ್ ಲೆಸ್ನ ಸುಮ್ನೆ ಬಿಡೋದಿಲ್ಲ ಕಂಟಿ ನಾನು ಎಂದು ಪಾಪದ ಪೂರ್ಣಳ ಮೇಲೆ ಕೋಪ ತೋರಿಸುತ್ತ ನಿಂತಿದ್ದ ಭಾರ್ಗವ್ ಟೆರೇಸಿನ ಮೇಲೆ. ಅವನ ಕೈಯಲ್ಲಿ ಮದ್ಯ ತುಂಬಿದ ಗ್ಲಾಸ್ ಇತ್ತು. ಕಂಟಿ ಅಲ್ಲಿಯೇ ಬಾರಿನಲ್ಲಿ ನಿಂತಿದ್ದ. ಅಣ್ಣಾ. ಅವರ ಮಾತು ಕೇಳಿಸಿಕೊಂಡ ಆಯುಷ್ ಮುಂದೆ ಬಂದ. ಭಾರ್ಗವ್ ಅವನನ್ನು ನೋಡಿ ಮತ್ತೆ ಕುಡಿಯುವುದನ್ನು ಮುಂದುವರಿಸಿದ. ಅವನ ಮುಂದೆ ಬಂದ ಆಯುಷ್ ಅಲ್ಲಿಯೇ ಇದ್ದ ಮದ್ಯದ ಬಾಟಲ್ ಹಿಡಿದು ಗ್ಲಾಸಿಗೆ ಸುರಿಯುತ್ತ ಈ ವಿಷಯದಲ್ಲಿ ಆ ಹುಡುಗಿ ತಪ್ಪೇನಿದೆ ಅಣ್ಣ? ಅವಳು ನನ್ನನ್ನ ನೀನು ಅನ್ಕೊಂಡು, ಅಂದ್ರೆ ಭಾರ್ಗವ್ ಶರ್ಮಾ ಅನ್ಕೊಂಡು ಮಾತಾಡಿದಾಳೆ. ಅವಳಿಗೆ ನಾವಿಬ್ರು ಟ್ವಿನ್ಸ್ ಅನ್ನೋದು ಗೊತ್ತಿಲ್ಲ ಅನ್ಸುತ್ತೆ ಎಂದವ ಗ್ಲಾಸನ್ನು ಅವನ ಗ್ಲಾಸಿಗೆ ತಾಗಿಸಿ ಚಿಯರ್ಸ್ ಎಂದು ತುಟಿಗಿಟ್ಟ. ಹೌದು ಅಣ್ಣ, ಅವಳಿಗೆ ನೀವಿಬ್ರು ಅವಳಿ ಜವಳಿ, ನೋಡೋಕೆ ಒಂದೇ ಥರ ಇದ್ದೀರಾ ಅಂತ ಗೊತ್ತಿಲ್ಲ. ಇದರಿಂದ ಅವಳು ಎರಡು ಮೂರು ಬಾರಿ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾಳೆ. ಅದು ನಿಮಗೂ ಗೊತ್ತು ಎಂದ ಕಂಟಿ. ಕ್ಷಣ ಯೋಚಿಸಿದ ಭಾರ್ಗವ್. ಅದು ಸರಿನೇ. ಆದ್ರೆ ಅವಳ ಹತ್ರ ಕ್ಷಮೆ ಕೇಳೋದಿಲ್ಲ ಆಯು ನಾನು. ನೀನು ಸಾರಿ ಹೇಳ್ಬಾರ್ದಿತ್ತು ಅವಳಿಗೆ. ಆ ಶುಗರ್ ಲೆಸ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಿದ್ದೆ ಎಂದ ಭಾರ್ಗವ್ ಆಯುಷ್ನನ್ನು ನೋಡುತ್ತ. ಅಮ್ಮ ಕೋಪ ಮಾಡ್ಕೋತಾರೆ ಅಣ್ಣ, ಬಿಟ್ಬಿಡು, ಇದೆಲ್ಲ ನಿನಗೆ ಬೇಡದಿರೋ ವಿಷಯ ಎಂದ ಆಯುಷ್ ಅವನಿಗೆ ತಿಳಿಸಿ ಹೇಳುತ್ತಿದ್ದ. ಅಲ್ಲದೆ ಅವನು ಪೂರ್ಣಳನ್ನು ಕಂಡಿರಲಿಲ್ಲವಲ್ಲ, ಹಾಗಾಗಿ ಅವಳು ಅವನಿಗೆ ಅಪರಿಚಿತಳೇ. ಅವಳನ್ನ ನಾನು ಸುಮ್ನೆ ಬಿಟ್ರೆ ಹಾಕಿರೋ ಚಾಲೆಂಜ್ನಲ್ಲಿ ನಾನೇ ಸೋತಾಗಾಗುತ್ತೆ ಆಯು. ಭಾರ್ಗವ್ ಸೋಲನ್ನ ಯಾವತ್ತೂ ಒಪ್ಕೊಳ್ಳೋದಿಲ್ಲ ಎಂದವನ ಆಟಿಟ್ಯೂಡ್ ಕಡಿಮೆ ಆಗುವಂಥದ್ದಲ್ಲ. ಹೇಳೋದನ್ನ ಹೇಳಿದ್ದೀನಿ ಅಣ್ಣ. ಆದ್ರೆ ಅಮ್ಮನಿಗೆ ಕೋಪ ಇದೆ ಎಂದ ಆಯುಷ್ ತನ್ನ ಮಾತು ಮುಗಿಸಿ. Don't worry ಆಯು, ಅವಳು ನನ್ನ ಹತ್ರ ಸಾರಿ ಕೇಳ್ತಿದ್ದಾಗೆ ನಾನೇ ದೂರ ಇರ್ತೀನಿ ಅವಳಿಂದ ಎಂದ ಭಾರ್ಗವನಿಗೆ ಅರಿವಿಲ್ಲ ಮಾರನೇ ದಿನ ಅವಳೇ ತನ್ನ ಮನೆಗೆ ಬರುವಳೆಂದು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.